ಕುಂದಾಪುರದಲ್ಲಿ ಹುಬ್ಬು ರಸೂಲ್ ಇಮಾಂ ಬೋಸಿರಿ ಅವಾರ್ಡ್ ರೈಸುಲ್ ಉಲಾಮಾ ಇ ಸುಲೈಮಾನ್ ಉಸ್ತಾದರಿಗೆ ಹಸ್ತಾಂತರ. ಸಯ್ಯದ್ ಕುಟುಂಬದ ಕಣ್ಮಣಿ ಅಸಯ್ಯದ್ ಜಾಫರ್ ಅಸ್ಕಾಫ್ ಕೋಟೇಶ್ವರ ತಂಗಳ್ರವರ ನೇತೃತ್ವದಲ್ಲಿ ನಡೆಯಲಿರುವ ಹುಬ್ಬು ರಸೂಲ್ ಕ್ರಿಸ್ಟಲ್ ಜುಬಿಲಿ ಬೃಹತ್ ಬುರ್ದಾ ಕಾನ್ಫರೆನ್ಸ್ ಇದೇ ಬರುವ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಇಪ್ಪತ್ತ ಏಳನೇ ಶನಿವಾರ ಸಂಜೆ ಆರು ಗಂಟೆಗೆ ಐಬಿಟಿ ಗಾರ್ಡನ್, ಮೂಡುಗೋಪಾಡಿ, ಕುಂದಾಪುರದಲ್ಲಿ ನಡೆಯಲಿದೆ. ಪ್ರಸ್ತುತ ಕಾರ್ಯಕ್ರಮದಲ್ಲಿ ಈ ವರ್ಷದ ಹುಬ್ಬು ರಸೂಲ್ ಇಮಾಂ ಬೂಸಿರಿ ಅವಾರ್ಡ್ ಸಮಸ್ತ ಕೇರಳ ಮುಷಾವರ ಅಧ್ಯಕ್ಷರಾದ ರೈಸುಲ್ ಉಲಾಮಾ ಇ ಸುಲೈಮಾನ್ ಮುಸ್ಲಿಯಾರ್ ಉಸ್ತಾದರಿಗೆ ನೀಡಲಾಗುವುದು ಎಂದು ಐಬಿಟಿ ಗಾರ್ಡನ್ನ ಚೇರ್ಮನ್ ರಾದ ಸಯ್ಯದ್ ಜಾಫರ್ ಅಸ್ಕಾಫ್ ಕೋಟೇಶ್ವರ ತಂಗಳ್ರವರು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಬದರುಸಾದತ್ ಸಯ್ಯದ್ ಇಬ್ರಾಹಿಂ ಖಲೀಲ್ ಆಲ್ ಬುಖಾರಿ ಕಡಲುಂಡಿ, ಸಯ್ಯದ್ ಆಟಕೋಯ ತಂಗಳ್ ಕುಂಬೋಳ್, ಸಯ್ಯದ್ ಇಂಬಿಟ್ಟಿಕೋಯ ತಂಗಳ್ ಕಾಜಿ ಜೈನುಲ್ ಉಲಾಮಾ ಮಾಣಿ ಉಸ್ತಾದ್, ಸಯ್ಯದ್ ಅಬ್ದುಲ್ ರಹಮಾನ್ ಬಿಪಿಎ ತಂಗಳ್ ಆಟೀರಿ, ಸಯ್ಯದ್ ಶಹೀದುದ್ದೀನ್ ಆಲ್ ಬುಖಾರಿ ಶಿವಮೊಗ್ಗ, ಸಯ್ಯದ್ ಅಲಾವಿ ಆಲ್ ಬುಖಾರಿ ಕರ್ಕಿ, ಸಯ್ಯದ್ ಜುನೈದ್ ಅರ್ರಿಫಾಯಿ ತಂಗಳ್ ರಂಗಿನಕೆರೆ, ಅಬ್ದುಲ್ಲಾ ಅಹ್ಸಾನಿ ಚೆಂಗಾಣಿ, ಡಾಕ್ಟರ್ ಫಾಜಿಲ್ ರಜ್ವಿ ಕಾವಲ್ಕಟ್ಟೆ ಹಜ್ರತ್, ಡಾಕ್ಟರ್ ಎಂಎಸ್ಎಂ ಅಬ್ದುಲ್ ರಶೀದ್ ಜೈನಿ ಕಾಮಿಲ್ ಸಕಾಫಿ, ರಫೀಕ್ ಸಾದಿ ದೇಲಂಪಾಡಿ, ಆಲ್ಹಾ ಸಲೀಂ ಮದನಿ ಎಲ್ಲೂರು ಇನ್ನಿತರ ಉಲಮಾ ಹಾಗೂ ಉಮರಾ ನೇತಾರರು ಭಾಗವಹಿಸಲಿದ್ದಾರೆ. ಬುರ್ದಾ ಹಾಫೀಜ್ ಮುಬಾಶಿರ್ ಅದಾನಿ ಪೆರಿಂಡಾಟಿರಿ ಮತ್ತು ಸಂಘ ಹಾಗೂ ನಾತೆ ಶರೀಫ್ ಜಾಕಿರ್ ಅಹ್ಮದ್ ಕಾಶ್ಮೀರ, ರಹೀಸ್ ಅಹ್ಮದ್ ಕಾಶ್ಮೀರ, ಶಿಯಾನ್ ಕಯ್ಯೂಮ್ ಕಾಶ್ಮೀರ್ ಮೊದಲಾದವರು ಆಲಾಪನೆ ಮಾಡಲಿದ್ದಾರೆ ಎಂದು ಸಯ್ಯದ್ ಜಾಫರ್ ಅಸ್ಕಾಫ್ ಕೋಟೇಶ್ವರ ತಂಗಳ್ರವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.